ಆನೇಕಲ್ ತಾಲೂಕಿನ ಹೆಬ್ಬಗೋಡಿಯಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಇಂದಿರಾ ಕ್ಯಾಂಟೀನ್ಗೆ ಸಚಿವ ರಾಮಲಿಂಗಾರೆಡ್ಡಿರವರು ಮತ್ತು ಆನೇಕಲ್ ಕ್ಷೇತ್ರದ ಶಾಸಕರಾದ ಬಿ ಶಿವಣ್ಣರವರು ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಹಸಿದ ಹೊಟ್ಟೆಗೆ ಅನ್ನ ನೀಡಬೇಕು ಎಂಬುದು ಕಾಂಗ್ರೆಸ್ ಪಕ್ಷದ ಧ್ಯೇಯವಾಗಿದ್ದು, ಈ ಹಿನ್ನೆಲೆಯಲ್ಲಿ ಇಡೀ ರಾಜ್ಯಾದ್ಯಂತ ಇಂದಿರಾ ಕ್ಯಾಂಟೀನ್ಗಳನ್ನು ಪ್ರಾರಂಭಿಸಲಾಗುತ್ತಿದೆ ಎಂದರು. ಇನ್ನು ಹೆಬ್ಬಗೋಡಿ ಭಾಗದಲ್ಲಿ ಕಾರ್ಮಿಕ ವರ್ಗದವರು ಹೆಚ್ಚಾಗಿದ್ದು ಅವರಿಗೆ ಅನುಕೂಲವಾಗಲೆಂದು ಉದ್ದೇಶದಿಂದ ಹೆಬ್ಬಗೋಡಿಯಲ್ಲಿ ನೂತನವಾಗಿ ಇಂದಿರಾ ಕ್ಯಾಂಟೀನ್ ಆರಂಭಿಸಲಾಗಿದೆ. ವಿಶೇಷವಾಗಿ ತಿಂಡಿಗೆ ಐದು ರೂಪಾಯಿ, ಊಟಕ್ಕೆ ಹತ್ತು ರೂಪಾಯಿಯಂತೆ ಇಂದಿರಾ ಕ್ಯಾಂಟೀನ್ನಲ್ಲಿ ಆಹಾರ ವಿತರಿಸಲಾಗುತ್ತಿದ್ದು ಸಾರ್ವಜನಿಕರು ಈ ಸೌಲಭ್ಯವನ್ನು ಸದ್ಬಳಕೆ ಮಾಡಿಕೊಳ್ಳಿ ಎಂದು ಹೇಳಿದರು. ಹಾಗೆಯೇ ಹೆಬ್ಬಗೋಡಿ ನಗರಸಭೆಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಕಾಲಕಾಲಕ್ಕೆ ಇಂದಿರಾ ಕ್ಯಾಂಟೀನ್ಗೆ ಭೇಟಿ ನೀಡಿ ಆಹಾರವನ್ನು ಪರೀಕ್ಷೆ ಮಾಡಬೇಕು ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ನಗರಸಭೆ ಪೌರಾಯುಕ್ತ ನರಸಿಂಹಮೂರ್ತಿ, ಯೋಜನಾ ನಿರ್ದೇಶಕರಾದ ಶ್ರೀಮತಿ ಮಾಧವಿ, ಹೆಬ್ಬಗೋಡಿ ನಗರಸಭೆ ಅಧ್ಯಕ್ಷೆ ಪ್ರಮೀಳಾ ರಾಮಚಂದ್ರ, ಉಪಾಧ್ಯಕ್ಷೆ ಶ್ರೀಮತಿ ಸುಜಾತ ಕೆಪಿ ರಾಜು, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಂಜುನಾಥ್, ನಗರಸಭೆ ಸದಸ್ಯರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಹಾಗೂ ಸ್ಥಳೀಯ ಮುಖಂಡರುಗಳು, ಸಾರ್ವಜನಿಕರು ಹಾಜರಿದ್ದರು.
ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭ ಆಯಿತು. ಆಗ ತಾಲೂಕು ಒಂದು ಅಂತ ಕೊಟ್ಟರು. ಆಮೇಲೆ ಮತ್ತೆ ನಮ್ಮ ಸರ್ಕಾರ ಬಂದ ಮೇಲೆ ಮತ್ತೆ ಇಂದಿರಾ ಕ್ಯಾಂಟೀನ್ ಎಲ್ಲ ಪುರಸಭೆಗಳಿಗೂ ಕೂಡ ಒಂದೊಂದು ಕೊಟ್ಟರು. ಈಗ ಪುರಸಭೆಗಳು ಆನೇಕಲ್ ತಾಲೂಕಲ್ಲಿ ಮೂರು ನಾಲ್ಕು ಇದೆ. ಹೆಬ್ಬಗೋಡಿ ಇದೆ, ಬೊಮ್ಮಸಂದ್ರ ಇದೆ, ಚಂದಾಪುರ ಇದೆ, ಮತ್ತು ಆನೇಕಲ್ಲು ಆನೇಕಲ್ಲು ಒಂದು ಆಗಿತ್ತಲ್ಲ ತಾಲೂಕು ಹೆಡ್ ಕ್ವಾರ್ಟರ್ಸು. ಒಟ್ಟೀಗ ಐದು ಆಯ್ತಲ್ಲ ಕ್ಯಾಂಟೀನು. ಚಂದಾಪುರನು ಸೇರಿದರೆ ಐದು ಕ್ಯಾಂಟೀನ್ ಆಯಿತು ಇಂದಿರಾ ಕ್ಯಾಂಟೀನು. ಐದು ಜಾಗ ಕೂಡ ಹೆಚ್ಚು ಜನಸಂದಣಿ ಇರ್ತಕ್ಕಂಥ ಮತ್ತು ಸುತ್ತಲೂ ಅಕ್ಕಪಕ್ಕ ಎಲ್ಲ ಕಡೆ ನಮ್ಮ ಇಂಡಸ್ಟ್ರಿಯಲ್ ಏರಿಯಾ ಇರ್ತಕ್ಕಂಥ ಪ್ರದೇಶಗಳೇ. ಭಾಳ ಜನ ಆಚೆಯಿಂದ ಬರ್ತಕ್ಕಂಥವ್ರು ಮತ್ತು ಇಲ್ಲಿ ಕೆಲಸ ಮಾಡೋವಂಥವ್ರಿಗೆ ಉತ್ತಮ ಗುಣಮಟ್ಟದ ಆಹಾರ ಕೊಡಬೇಕು ಅಂತ ನಮ್ಮ ಸರ್ಕಾರ ಆಗ ತೀರ್ಮಾನ ತಗೊಂಡ್ರು. ಐದು ರೂಪಾಯಿಗೆ ತಿಂಡಿ, ಹತ್ತು ರೂಪಾಯಿಗೆ ಊಟ, ರಾತ್ರಿ ಊಟ ಹತ್ತು ರೂಪಾಯಿ. ಮತ್ತು ಇಂದಿರಾ ಕ್ಯಾಂಟೀನ್ ನಡೆಸ್ತಾ ಇರ್ತಕ್ಕಂಥವ್ರು ಮತ್ತು ಇದನ್ನು ಉಸ್ತುವಾರಿ ವಹಿಸ್ತಾ ಇರ್ತಕ್ಕಂಥವ್ರು ರುಚಿಗೆ ಹೆಚ್ಚು ಆದ್ಯತೆ ಕೊಡಬೇಕು. ನೀವು ಅವಾಗ ಅವಾಗ ತಿನ್ಬೇಕಮ್ಮ, ತಿಂದ್ರೇ ಗೊತ್ತಾಗೋದು. ಮತ್ತು ಶುಚಿತ್ವ ಚೆನ್ನಾಗಿರ್ಬೇಕು. ಆವಾಗಲೇ ಜನ ಬಂದು ಇದನ್ನು ಹೆಚ್ಚು ಉಪಯೋಗಿಸ್ಕೊಳ್ತಾರೆ. ಅದರಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಇದೆರಡೂ ಭಾಳ ಮುಖ್ಯ ಅಂತೇಳಿ ನಮ್ಮ ಮುಖಂಡರು ಅಷ್ಟೇ ಆಗಾಗ ಬಂದು ನೀವು ಕೂಡ ತಿಂದರೆ ಹೇಗಿದೆ ಏನು ಅಂತ ಗೊತ್ತಾಗುತ್ತೆ. ತಪ್ಪಿದ್ರೆ ಸರಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಅದರಿಂದ ಶಿವಣ್ಣವರು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾರೆ. ನನಗೆ ಕ್ಯಾಬಿನೆಟ್ ಮೀಟಿಂಗ್ ಇದೆ.
ಓಪನ್ಗೆ ಶಿವಣ್ಣನವರು ರಾಮಲಿಂಗಾರೆಡ್ಡಿ ಸೇರಿ ಬಂದು ಎಲ್ಲ ಉದ್ಘಾಟನೆ ಮಾಡಿ ನಮಗೆಲ್ಲರೂ ಒಂದು ದಾರಿ ದೀಪವಾಗಿದ್ದಾರೆ. ನಮಸ್ಕಾರ.
ಆನೇಕಲ್ಲಲ್ಲಿ ಇಂದಿರಾ ಕ್ಯಾಂಟೀನ್ ಓಪನ್ ಆಗಿದೆ. ಬಡವರಿಗೆಲ್ಲ ತುಂಬ ಒಳ್ಳೆ ಉಚಿತ ಊಟವನ್ನು ಸಿಗುತ್ತೆ. ಇದನ್ನು ಕಾರ್ಯನಿರ್ವಹಿಸಿಕೊಟ್ಟ ನಮ್ಮ ಶಾಸಕರು ರಾಮಲಿಂಗಾರೆಡ್ಡಿ ಸರ್ಗೆ ನಮ್ಮ ಕಡೆಯಿಂದ ವಂದನೆಗಳು.
ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ನಾವು ಸೇರಿ ಇವತ್ತು ಇಂದಿರಾ ಕ್ಯಾಂಟೀನನ್ನು ಹೆಬ್ಬಗೋಡಿ ನಗರಸಭಾ ವ್ಯಾಪ್ತಿನಲ್ಲಿ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಇದು ತುಂಬ ಉಪಯುಕ್ತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಭಾಗದಲ್ಲಿ ಹೆಬ್ಬಗೋಡಿ ಅಂತ ಹೇಳಿದ್ರೆ ತುಂಬ ಜನಸಂದಣಿ ಇರತಕ್ಕಂಥ ಒಂದು ಪ್ರದೇಶ, ಮತ್ತೆ ಕೂಲಿ ಕಾರ್ಮಿಕರು ವಿಶೇಷವಾಗಿ ಈ ಭಾಗದಲ್ಲಿ ಕೂಲಿ ಮಾಡುವಂಥ ಜನ ಮತ್ತೆ ಕಾರ್ಮಿಕರು ಹೆಚ್ಚಾಗಿರ್ತಕ್ಕಂಥ ಒಂದು ಪ್ರದೇಶ. ಈ ಭಾಗದಲ್ಲೂ ಕೂಡ ಇಂದಿರಾ ಕ್ಯಾಂಟೀನ್ ಒಂದು ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತೇಳಿ ಒಂದು ಯೋಚನೆ ಮಾಡಿ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ಇವತ್ತು ಎಲ್ಲೂ ಕೂಡ ಇಡೀ ನಮ್ಮ ದೇಶದಲ್ಲೇ ಇರ್ಬೋದು, ಎಲ್ಲೂ ಕೂಡ ಐದು ರೂಪಾಯಿ ತಿಂಡಿ ಎಲ್ಲೂ ಕೊಡಲ್ಲ.
ಮತ್ತೆ ಹತ್ತು ರೂಪಾಯಿ ಊಟ ಎಲ್ಲೂ ಕೂಡ ಸಿಗೋದಿಲ್ಲ. ಸಿಗುತ್ತೇನಪ್ಪ? ಕಮ್ಮಿ ಅಂದ್ರೂ ಊಟ ಅಂದ್ರೆ ಇವತ್ತು ತುಂಬಾ ಕಮ್ಮಿ ಅಂದ್ರೂ ಅರವತ್ತು ಎಪ್ಪತ್ತು ರೂಪಾಯಿ ಬೇಕು. ತಿಂಡಿಗೆ ಇಪ್ಪತ್ತೈದು ರೂಪಾಯಿ ಆದ್ರೂ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಆದ್ರೂ ಬೇಕು. ಆದ್ರೆ ಐದು ರೂಪಾಯಿಗೆ ತಿಂಡಿ, ಅದಕ್ಕೆ ಸರ್ಕಾರದಿಂದ ಏಳು ರೂಪಾಯಿ, ಒಟ್ಟು ಹನ್ನೆರಡು ರೂಪಾಯಿ ಸರ್ಕಾರದಿಂದ ಏಳು ರೂಪಾಯಿ ಕೊಟ್ರೆ ಯಾರು ಫಲಾನುಭವಿ ಯಾರು ತಿಂಡಿ ತಗೊಳ್ತಾರೆ ಅವರು ಐದು ರೂಪಾಯಿ ಕೊಟ್ರೆ ಒಟ್ಟು ಹನ್ನೆರಡು ರೂಪಾಯಿಗೆ ಇವತ್ತು ನಿಮಗೆ ತಿಂಡಿ ಸಿಗುವಂತ ಒಂದು ವ್ಯವಸ್ಥೆ. ಮತ್ತೆ ಹತ್ತು ರೂಪಾಯಿ ಕೊಟ್ರೆ ಮತ್ತೆ ಸರ್ಕಾರದಿಂದ ಸರ್ಕಾರದಿಂದ ಒಟ್ಟು ಇಪ್ಪತ್ತೆರಡು ರೂಪಾಯಿ, ಇಪ್ಪತ್ತೆರಡುವರೆ ರೂಪಾಯಿ ಊಟ. ಈ ರೀತಿಯಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮ ಸಿದ್ದರಾಮಯ್ಯನವರು ಮತ್ತೆ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಸರ್ಕಾರ ಒಟ್ಟಾರೆಯಾಗಿ ಸೇರಿ ಎಲ್ಲ ನಗರಸಭಾ, ನಮ್ಮ ಆನೇಕಲ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ನಗರಸಭೆ ಮತ್ತು ಪುರಸಭೆ ಮತ್ತು ಪಟ್ಟಣ ಪಂಚಾಯತಿ ಎಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಕೂಡ ಇಂದಿರಾ ಕ್ಯಾಂಟೀನ್ ಅನ್ನ ಇವತ್ತು ಸ್ಥಾಪನೆ ಮಾಡಿ ಅದ್ರ ಮುಖಾಂತರ ಬಡವರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಕಾರ್ಯಕ್ರಮವನ್ನು ಕೊಟ್ಟಿರ್ತಕ್ಕಂಥದ್ದು ತುಂಬಾ ಸಂತೋಷದ ವಿಷಯ. ಇದರಲ್ಲಿ ಬಡವರಿಗೆ ಅನುಕೂಲ ಆಗಲಿ ಅನ್ನುವಂಥದ್ದೇ ಬಹು ಮುಖ್ಯವಾಗಿರ್ತಕ್ಕಂಥ ಒಂದು ಉದ್ದೇಶ. ಇಂಥ ಒಂದು ಕಾರ್ಯಕ್ರಮವನ್ನ ನಮ್ಮ ಸರ್ಕಾರ ಇವತ್ತು ನಮ್ಮ ತಾಲೂಕಿನಲ್ಲಿ ಇವತ್ತು ಆನೇಕಲ್ಲು ಪಟ್ಟಣದಲ್ಲಿ ಎರಡ್ ಸಾವಿರದ ಹದಿನಾರರಲ್ಲೇ ಇವತ್ತು ಉದ್ಘಾಟನೆ ಮಾಡಿದ್ವಿ. ಆನೇಕಲ್ಲಲ್ಲಿ ಇವತ್ತು ನಡೀತಾ ಇದೆ. ಅದೇ ರೀತಿಯಾಗಿ ಅತ್ತಿಬೆಲೆಯಲ್ಲೂ ಕೂಡ ಇವತ್ತು ಉದ್ಘಾಟನೆ ಮಾಡಿದ್ದೀವಿ, ಅಲ್ಲೂ ಕೂಡ ಇವತ್ತು ಇಂದಿರಾ ಕ್ಯಾಂಟೀನ್ ನಡೀತಾ ಇದೆ. ಬೊಮ್ಮಸಂದ್ರದಲ್ಲೂ ಕೂಡ ಪಕ್ಕದ ಪುರಸಭೆಯಲ್ಲೂ ಕೂಡ ನಡೀತಾ ಇದೆ, ಅಲ್ಲೂ ಕೂಡ ಸುಸಜ್ಜಿತವಾಗಿ ನಡೀತಾ ಇದೆ. ಇವತ್ತು ಹೆಬ್ಬಗೋಡಿನಲ್ಲಿ ಮಾಡಿದ್ದೇವೆ. ನಾಳೆ ನಮ್ಮ ಚಂದಾಪುರ ಪುರಸಭಾ ವ್ಯಾಪ್ತಿನಲ್ಲಿ ಚಂದಾಪುರ ಸರ್ಕಲ್ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಅಲ್ಲೂ ಕೂಡ ಉದ್ಘಾಟನೆ ಆಗ್ತಾ ಇದೆ. ಎಲ್ಲ ಉದ್ದೇಶ ಏನಂತ ಹೇಳಿದ್ರೆ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ತುಂಬಾ ಕಮ್ಮಿ ಬೆಲೆನಲ್ಲಿ ತಿಂಡಿ ಮತ್ತೆ ಊಟ ಸಿಗ್ಲಿ ಅಂತೇಳಿ ಇವತ್ತು ಮಾಡಿರ್ತಕ್ಕಂಥದ್ದು. ಇದರ ಸದುಪಯೋಗವನ್ನ ಇವತ್ತು ನಮ್ಮ ಮಾನ್ಯ ರಾಮಲಿಂಗಾರೆಡ್ಡಿ ಹೇಳದಂಗೆ ಎಲ್ಲ ಇವತ್ತು ಯಾರೇ ನಗರಸಭೆಯಲ್ಲಿರ್ತಕ್ಕಂಥ ಕಮಿಷನರ್ ಇರ್ಬೋದು, ಯಾರೇ ಇರ್ಬೋದು, ಅವರು ಬಂದು ಬಂದು ಟೇಸ್ಟ್ ನೋಡ್ಬೇಕು. ನಮ್ಮ ಪುರಸಭಾ ಸದಸ್ಯರುಗಳು ಎಲ್ಲರೂ ಕೂಡ ಇದರಲ್ಲಿ ಅವಾಗ ಅವಾಗ ಬಂದು ಹೋಗ್ತಾ ಇದ್ರೆ ಅವ್ರಿಗೂ ಕೂಡ ಭಯ ಇರ್ತದೆ. ಚೆನ್ನಾಗಿ ಟೇಸ್ಟ್ ಆಗಿ ತಿಂಡಿ ಮತ್ತೆ ಊಟ ಮಾಡ್ತಾರೆ. ಆವಾಗ ಬಡವರು ಕೂಡ ಒಂದು ರುಚಿಕರವಾದಂಥ ಒಂದು ಊಟ ತಿಂಡಿ ಸಿಗ್ತದೆ ಅಂತೇಳಿ ಈ ಅಂದ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ತಾವೆಲ್ಲರೂ ಕೂಡ ಬಂದು ನೋಡ್ಕೋಬೇಕು. ನಾನು ಕೂಡ ಬರ್ತೇನೆ. ಇವತ್ತು ಈ ರೀತಿಯಾದಾಗ ಇವತ್ತು ನಮ್ಮ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿದ್ದಕ್ಕೆ ನನಗೆ ತುಂಬ ಸಂತೋಷ ಆಗಿದೆ. ಇದನ್ನ ವ್ಯವಸ್ಥಿತವಾಗಿ ಆಯೋಜನೆ ಮಾಡಿದಂಥ ನಮ್ಮ ನಗರಸಭೆಯ ಆಯುಕ್ತರಾದಂಥ ನರಸಿಂಹಮೂರ್ತಿಯವರು, ಪಿ ಡಿ ಅವರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರಿಗೂ ನಾನು ಈ ಸಂದರ್ಭದಲ್ಲಿ ನಮ್ಮ ನಗರಸಭಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರ ಪರವಾಗಿ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದರ ಸದುಪಯೋಗ ಆಗಲಿ, ಬಡವರು ಸಹ ಒಳ್ಳೇದಾಗಲಿ ಅಂತೇಳಿ ಆಶಿಸ್ತಾ ನಾನು ಎರಡು ಮಾತು. ಇವತ್ತು ನಿವೃತ್ತಿ ಆಗ್ತಾ ಇದ್ದಾರೆ. ಈ ನಗರಸಭೆಗೆ ಐದು ವರ್ಷಗಳ ಕಾಲ, ಅಂದ್ರೆ ಹಿಂದಿನ ಅವಧಿನಲ್ಲಿ ಮತ್ತೆ ಈಗಿನ ಅವಧಿ ಎರಡೂ ಸೇರಿದ್ರೆ ಐದು ವರ್ಷಗಳ ಕಾಲ ಇಲ್ಲಿ ಉತ್ತಮವಾದಂಥ ಒಂದು ಸೇವೆಯನ್ನ ಮಾಡಿದ್ದಾರೆ. ಅವರಿಗೆ ದೇವರು ಆಯುಷು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ, ಮತ್ತೆ ಅವರು ನಿವೃತ್ತಿ ಜೀವನ ಸುಖಕರವಾಗಿರ್ಲಿ ಅಂತೇಳಿ ನಲ್ಲ ಸಾರ್ವಜನಿಕರ ಪರವಾಗಿ ನಾನು ಅವರಿಗೆ ನಿವೃತ್ತಿ ಜೀವನ ಒಳ್ಳೇದಾಗಲಿ ಅಂತೇಳಿ ಆಶಿಸ್ತೇನೆ.
ಸುಮಾರು ನಾಲ್ಕು ವರ್ಷಕ್ಕೂ ಮೇಲೂ ಇಲ್ಲಿ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಅವರು ನನ್ನ ಕಷ್ಟಕಾಲದಲ್ಲಿ ಕೂಡ ನನಗೆ ಸಹಾಯ ಮಾಡಿದ್ದಾರೆ. ಅವರು ಏನಪ್ಪ ಅಂದ್ರೆ ಸುಮ್ಮನೆ ಎಲ್ಲರ ಮುಂದೆ ರೇಗ್ತಾರೆ, ಬೈತಾರೆ, ಆದರೆ ಕೆಲಸದ ವಿಷಯದಲ್ಲಿ ಮಾತ್ರ ಯಾವುದೇ ಕಡಾಖಂಡಿತವಾಗಿ ಮುಲಾಜಿಲ್ದಾಗೆ ಇದು ಮಾಡ್ತಾರೆ. ಮತ್ತೆ ಎಷ್ಟು ಬೈದ್ರು ಅಂತ ನಾವು ಬೇಜಾರು ಮಾಡ್ಕೊಳ್ಳಂಗಿಲ್ಲ. ಅವರು ಬೈಯೋದೆ ಅಂದ್ರೆ ಒಳಗಡೆ ಮನಸ್ಸಿನಲ್ಲಿ ಒಳ್ಳೇದಿರುತ್ತೆ, ಅದಕ್ಕೆ ಬೈತಾರೆ. ನಾನು ನಾಲ್ಕು ವರ್ಷ ನಾಲ್ಕೂವರೆ ವರ್ಷದಿಂದ ನಮ್ಮ ಶಾಸಕರನ್ನು ನೋಡಿದ್ದೀನಿ. ಸೊ ಮತ್ತೆ ಆ ಕಾರಣದಿಂದ ಅವ್ರ ಹತ್ರ ನಾವು ಕೆಲಸ ಮಾಡೋಕ್ಕೆ ತುಂಬ ಖುಷಿಯಾಗಿದೆ. ನಾನು ಈ ವರ್ಷ ನನ್ನ ಸೇವೆಯನ್ನ ಈ ಅವರ ಒಂದು ಇದರಲ್ಲಿ ಕ್ಷೇತ್ರದ ವ್ಯಾಪ್ತಿನಲ್ಲಿ ಈ ನಗರಸಭೆಯಲ್ಲಿ ನಾನು ಮುಕ್ತಾಯ ಮಾಡೋಕ್ಕೆ ತುಂಬ ಸಂತೋಷ ಆಗ್ತಾ ಇದ್ದೇನೆ. ಅದೇ ರೀತಿ ಎಲ್ಲ ಸದಸ್ಯರು ಕೂಡ, ಹೆಬ್ಬಗೋಡಿ ಎಲ್ಲ ಸದಸ್ಯರು ಕೂಡ ನಮಗೆ ತುಂಬ ಸಹಕಾರವನ್ನು, ಹಿಂದಿನ ಒಂದು ಕೌನ್ಸಿಲ್ ಈ ಕೌನ್ಸಿಲ್ ತುಂಬ ಸಹಕಾರವನ್ನು ನೀಡಿದ್ದಾರೆ. ಅದಕ್ಕೆ ತುಂಬ ಸಂತೋಷ ಆಗ್ತದೆ. ಈ ಒಂದು ಸಂದರ್ಭದ ಎಲ್ಲರ ಮುಂದೆ ಸನ್ಮಾನ ಮಾಡಿದ್ದಕ್ಕೆ ಸನ್ಮಾನ್ಯ ಶಾಸಕರಿಗೆ ಮತ್ತೊಂದೇ ನನ್ನ ಹೃದಯಪೂರ್ವಕ ವಂದನೆಗಳು ಅರ್ಪಿಸ್ತಾ, ಮತ್ತೆ ಎಲ್ಲ ಸದಸ್ಯರುಗಳು ನಾನು ವಂದನೆಗಳು ಅರ್ಪಿಸ್ತಾ ನನ್ನ ಎರಡು ಮಾತು.
ಕ್ಯಾಂಟೀನು ಎರಡು ಸಾವಿರದ ಹದಿನಾರರಲ್ಲಿ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಪ್ರಾರಂಭ ಆಯಿತು.
ಮಾನ್ಯ ರಾಮಲಿಂಗರೆಡ್ಡಿ ಸಾಹೇಬರು ಕ್ಯಾಬಿನೆಟ್ ಇರೋದ್ರಿಂದ ಅವರು
ಆಗ ತಾಲೂಕು ಒಂದು ಅಂತ ಕೊಟ್ಟರು.
ಅದನ್ನ ಮಾತಾಡಿ ತಿಳಿಸಿದ್ದಾರೆ. ಈ ಕಾರ್ಯಕ್ರಮ ಮುಂದುವರಿಯುತ್ತೆ.
ಮತ್ತು ಈಗ ನಗರಸಭೆಗಳಿಗೂ ಕೂಡ ಒಂದೊಂದು
ಸೊ ಈಗಾಗಲೇ ಹೇಳ್ದಂಗೆ ಈ ಒಂದು ಹೆಬ್ಬಗೋಡಿಯ ಒಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಭಾಗಿಸಿದಂಥ ನಮ್ಮ ಜನಪ್ರಿಯ ಶಾಸಕರು ಶಿವಣ್ಣ ಸಾಹೇಬರು ಬಂದು ಈ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ.
ಕೊಟ್ಟಿದ್ದಾರೆ. ಮತ್ತು ನಮ್ಮ ಸರ್ಕಾರ ಎರಡನೇ ಸರಿ ಬಂದ ಮೇಲೆ ಈಗ ಬೆಂಗಳೂರು ನಗರ ಜಿಲ್ಲೆಯಲ್ಲೇ ಒಟ್ಟು ಏಳು ಈಗಾಗಲೇ ಪ್ರಾರಂಭ ಆಗಿದೆ. ಅದರಲ್ಲಿ ಆನೇಕಲ್ ತಾಲೂಕಲ್ಲೇ ಹೆಬ್ಬಗೋಡಿ, ಬೊಮ್ಮಸಂದ್ರ, ಅತ್ತಿಬೆಲೆ, ಚಂದಾಪುರ ನಾಲ್ಕು, ಆನೇಕಲ್ ಸೇರಿ ಐದು ಇಂದಿರಾ ಕ್ಯಾಂಟೀನ್ ಆಯಿತು.
ಅವರಿಗೆ ಹೆಬ್ಬಗೋಡಿಯ ನಗರಸಭೆ ಪರವಾಗಿ ಹಾಗೂ ಹೆಬ್ಬಗೋಡಿಯ ಎಲ್ಲ ನಾಗರಿಕರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಈ ಇಂದಿರಾ ಕ್ಯಾಂಟೀನ್ ಎಲ್ಲೆಲ್ಲಿ ಪ್ರಾರಂಭ ಆಗಿದೆಯೋ ಅಲ್ಲೆಲ್ಲ ಕೂಡ ಇಂಡಸ್ಟ್ರೀಸ್ ಇರ್ತಕ್ಕಂಥ ಏರಿಯಾ, ಇಂಡಸ್ಟ್ರಿಯಲ್ ಹಬ್ಸ್ ಇರ್ತಕ್ಕಂಥ ಏರಿಯಾ. ಅದರಿಂದ ಹೆಚ್ಚು ಇಲ್ಲಿ ಉದ್ಯೋಗ ಆರಿಸ್ಕೊಂಡ್ ಬರ್ತಕ್ಕಂಥವ್ರು, ಉದ್ಯೋಗ ಮಾಡ್ತಾ ಇರ್ತಕ್ಕಂಥವ್ರು ಮತ್ತು ಹೆಚ್ಚು ಜನದಟ್ಟಣೆ ಇರ್ತಕ್ಕಂಥ ಪ್ರದೇಶ, ಬೇರೆ ಬೇರೆ ವ್ಯಾಪಾರಕ್ಕೆ ಬರ್ತಕ್ಕಂಥವ್ರಿಗೆ ಕಡಿಮೆ ದರದಲ್ಲಿ ಐದು ರೂಪಾಯಿಗೆ ತಿಂಡಿ, ಹತ್ತು ರೂಪಾಯಿ ಊಟ, ರಾತ್ರಿ ಊಟ ಹತ್ತು ರೂಪಾಯಿಗೆ ಕೊಡುವಂಥ ವ್ಯವಸ್ಥೆ ನಮ್ಮ ಸರ್ಕಾರ ರಾಜ್ಯದ ಎಲ್ಲ ಭಾಗದಲ್ಲೂ ಕೂಡ ಮಾಡಿದೆ. ಮತ್ತು ನಾನು ಕೂಡ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಗಾಗ ಬಂದು ರುಚಿ ಫುಡ್ಡು ಅಂದರೆ ಅವ್ರು ಮಾಡಿರ್ತಕ್ಕಂಥ ತಿಂಡಿ ಊಟ ಹೇಗಿದೆ ಅಂತ ನೋಡಬೇಕು. ಏನಾದ್ರು ತಪ್ಪಿದ್ರೆ ಸರಿ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಮತ್ತು ಶುಚಿತ್ವ ಬಹಳ ಮುಖ್ಯ.
ಅದೇ ರೀತಿ ಈ ಒಂದು ಇಂದಿರಾ ಕ್ಯಾಂಟೀನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮ ನಗರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಪ್ರಮೀಳಾ ರಾಮಚಂದ್ರಪ್ಪ ಅವರು ಆಗಮಿಸಬೇಕು ಆಗಮಿಸಬೇಕು ಕೇಳ್ತಾರೆ.
ಶುಚಿತ್ವ ಇದ್ದರೆ ಜನ ಕೂಡ ಇಷ್ಟಪಡ್ತಾರೆ. ಶುಚಿತ್ವ ಇಲ್ಲ ಅಂತ ಹೇಳಿದ್ರೆ ಯಾರು ಕೂಡ ಜನ ಬರಲ್ಲ. ಅದಕ್ಕೆ ಹೆಚ್ಚು ಹೊತ್ತು ರುಚಿ ಮತ್ತು ಶುಚಿತ್ವಕ್ಕೆ ಕೊಡಬೇಕು, ನೀವು ಅದನ್ನು ಮಾನಿಟರ್ ಮಾಡಬೇಕು ಅಂತ ಅಧಿಕಾರಿಗಳಿಗೆ ಹೇಳಿದ್ದೀನಿ.
ಅವರಿಗೆ ಹೆಬ್ಬಗೋಡಿ ನಗರಸಭೆ ಪರವಾಗಿ ಹಾಗೂ ಎಲ್ಲ
ಇವತ್ತು ಈ ವರ್ಷದಲ್ಲಿ ಮೂರನೇ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದರಿಂದ ಬಡವರಿಗೆ, ಕೂಲಿ ಕಾರ್ಮಿಕರು, ಈ ಭಾಗದಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, Veerasandra industrial area, Hebbagodi industrial area, Bommasandra industrial area ಈ ಕಡೆ ಇರೋದ್ರಿಂದ ಕೂಲಿ ಕಾರ್ಮಿಕರಿಗೆ ಪಾಪ ಅಟ್ಲೀಸ್ಟ್ ಬೆಳಗ್ಗೆ ಹೊತ್ತು ಐದು ರೂಪಾಯಿನಲ್ಲಿ ತಿಂಡಿ ಸಿಕ್ಕಿದ್ರೆ ಅವ್ರಿಗೆ ಎಷ್ಟೋ ಅನುಕೂಲ ಆಗ್ತದೆ. ಇವತ್ತು ಸರ್ಕಾರ ಅದಕ್ಕೆ ವಂತಿಗೆಯಾಗಿ ಒಂದು ಏಳು ರೂಪಾಯಿ ಹಾಕಿ ಒಟ್ಟು ಹನ್ನೆರಡು ರೂಪಾಯಿ ತಿಂಡಿ, ಮತ್ತು ಊಟ ಹತ್ತು ರೂಪಾಯಿ. ಇವರು ಯಾರು ಫಲಾನುಭವಿ ಹತ್ತು ರೂಪಾಯಿಗೆ ತಗೊಂಡ್ರೆ ಊಟಕ್ಕೆ ಅದಕ್ಕಿನ್ನ ಒಂದು ಹನ್ನೆರಡುವರೆ ರೂಪಾಯಿ ಸರ್ಕಾರ ಹಾಕಿ ಒಟ್ಟು ಇಪ್ಪತ್ತೆರಡು ರೂಪಾಯಿ ಊಟ ಸಿಗುತ್ತೆ. ಅದೇ ನೀವು ಬೇರೆ ಕಡೆ ಹೋದರೆ ಈಗಿನ ಬೆಲೆಯಲ್ಲಿ ಕಮ್ಮಿ ಅಂದ್ರೂ ಕೂಡ ಒಂದು ಅರವತ್ತು ಎಪ್ಪತ್ತು ರೂಪಾಯಿ ಊಟ ಆಗ್ತದೆ. ಮತ್ತು ತಿಂಡಿ ಬಂದು ಇಪ್ಪತ್ತೈದು ಮೂವತ್ತು ರೂಪಾಯಿ ಆದರೂ ಬೇಕು ಕಡಿಮೆ ಅಂದರೆ, ಯಾಕಂದರೆ ನಾವೇ ಅನುಭವ ನಮ್ಮ ಇಂಥದ್ರಲ್ಲಿ ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ಸರ್ಕಾರ ಇವತ್ತು ಈ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಹಸುವಿನಿಂದ ಇರಬಾರ್ದು, ಅಟ್ಲೀಸ್ಟ್ ಅವರಿಗೆ ಒಂದು ಒಂದು ಒಳ್ಳೆಯ ಊಟ ಮತ್ತು ತಿಂಡಿ ಕೊಟ್ಟರೆ ಅವರು ಇನ್ನೂ ಕೂಡ ಹೆಚ್ಚಿನ ರೀತಿಯ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಯೋಚನೆ ಮಾಡಿ ಈ ಒಂದು ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ಇದರಿಂದ ಸಾರ್ವಜನಿಕರು ವಿಶೇಷವಾಗಿ ಏನೇ ಕಂಪ್ಲೇಂಟ್ಸ್ ಇದ್ದರೂ ಕೂಡ, ಸರಿಯಾಗಿ ತಿಂಡಿ ಏನಾದ್ರು ರುಚಿಕರವಾಗಿ ಮಾಡಿಲ್ಲ ಅಂದರೆ, ಏನಾದ್ರು ಕೂಡ ಸಮಸ್ಯೆಗಳಿದ್ರೆ ನಮ್ಮ ಗಮನಕ್ಕೆ ತರಬೇಕು. ಮತ್ತು ನಮ್ಮ ನಗರಸಭೆ ಮತ್ತು ಪುರಸಭೆಯಲ್ಲಿ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಸದಸ್ಯಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಅದ್ರ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಏನಾದ್ರು ಪ್ರಾಬ್ಲಮ್ಗಳಿದ್ರೆ ನಮ್ಮ ಗಮನಕ್ಕೆ ತಂದರೆ ಅದು ಸರಿಪಡಿಸುವಂಥ ಕೆಲಸ ಮಾಡ್ತೀವಿ. ಒಟ್ಟಾರೆಯಾಗಿ ಸಾರ್ವಜನಿಕರಿಗೆ, ಬಡವರಿಗೆ ಇದರಿಂದ ಒಳ್ಳೆಯದಾಗಬೇಕು ಅಂತೇಳಿ ನನ್ನ ಒಂದು ಆಶಯ.
ಹೆಬ್ಬಗೋಡಿ ನಗರಸಭೆದು ಇನಾಗರೇಷನ್ ಆಗಿದೆ ಇಂದಿರಾ ಕ್ಯಾಂಟೀನು. ನಾಳೆ ಚಂದಾಪುರದ್ದಾಗುತ್ತೆ. ಮತ್ತು ಈಗ ಆಲ್ರೆಡಿ ಆನೇಕಲ್ ತಾಲೂಕಲ್ಲಿ ಐದು ಇಂದಿರಾ ಕ್ಯಾಂಟೀನ್ ಇನಾಗರೇಷನ್ ಆಗಿದೆ.